Welcome back to Gowthamisworld YouTube channel. Last ವ್ಲಾಗಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ನೋಡಿದ್ರಿ. ಸೊ ಫ್ಯಾಮಿಲಿ ಟೆಂಪಲ್ ರನ್ನಲ್ಲಿ ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋಗ್ತಿದ್ದೀವಿ ನೀವೇ ನೋಡಿ ಈ ವ್ಲಾಗಲ್ಲಿ.
ಈಗ ನಾವು ಹಟ್ಟಿ ಲಕ್ಕಮ್ಮಂಗೆ ಹೋಗ್ತಾ ಇದ್ದೀವಿ. ಹಟ್ಟಿ ಲಕ್ಕಮ್ಮಂಗೆ ಬಂದಿದ್ದೀವಿ, ಬನ್ನಿ ಹೋಗೋಣ. ರಶ್ ಇಲ್ಲ, ಬನ್ನಿ ಬೇಗ. ಕ್ಯೂನೂ ಇಲ್ಲ. ಓಕೆ, ರಶ್ ಇಲ್ಲ, ಕ್ಯೂನೇ ಇಲ್ಲ ಇವತ್ತು. ಹಟ್ಟಿ ಲಕ್ಕಮ್ಮ ದೇವಸ್ಥಾನ. ಎಲ್ಲಿಗೆ ಹೋಗ್ತಾ ಇದೆಯಮ್ಮ? ಅಮ್ಮು, ಕನ್ನಯ್ಯ, ಓಯ್, ಮಣ್ಣು ಮಣ್ಣು ತೆಗಿಯಕ್ಕೆ. ನಾವೀಗ ಹೋಗ್ತಿರೋ ಟೆಂಪಲ್ ಜಲಗೇರಮ್ಮ. ಹಟ್ಟಿ ಲಕ್ಕಮ್ಮ ಆಯ್ತು, ಈಗ ಜಲ್ಗೇರಮ್ಮಂಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಹೇಗಿದೆ ದೇವಸ್ಥಾನ ನಿಮಗೂ ತೋರಿಸ್ತೀನಿ. ನನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ನೀವು ದೇವ್ರನ್ನ ಬೇಡ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಕಾರ್ ಪಾರ್ಕ್ ಮಾಡಿದ್ದೀವಿ. ಹೋಗ್ತಾ ಇದ್ದೀವಿ ಒಳಗಡೆ.
ನಾನು ಮಡ್ಲಕ್ಕಿ ಕೊಡ್ಬೇಕಂತ ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ಜಲ್ಗೇರಮ್ಮಂಗೆ ಬಂದಿದ್ದು.
ಪೂಜೆ ಸಾಮಾನು ಎಲ್ಲ ನಮ್ಮ.
ಮಡ್ಲಕ್ಕಿ ಇದು ಪೂಜೆ ಸಾಮಾನಾ? ಮಡ್ಲಕ್ಕಿ ಎರಡೂನಾ? ಎಷ್ಟಿದು? ಏನೇನು ಇಟ್ಟಿದ್ದೀರಾ? ಹಾಂ, ಓಕೆ. ಕಡಿಮೆ ಮಾಡ್ಕೊಳ್ಳಲ್ವಾ? ಕಡಿಮೆ ಮಾಡಿ. ಎರಡು ನಿಂಬೆಹಣ್ಣಂತೆ ಹಾಕು. ಸೊ ಮಡ್ಲಕ್ಕಿ ತಗೋತಾ ಇದ್ದೀನಿ. ಇಲ್ಲಿ ದೇವಸ್ಥಾನ ಇದೇನೆ. ಅಲ್ಲಿ ಕಾಯ್ತಾ ಇದ್ದಾರೆ ನಮ್ಮ ತಂಗಿಯವರು.
ಒಳಗೆ.
ಹೋಗ್ತಾ ಇದ್ದೀನಿ ನಾನು ಕ್ಯೂ ಅಲ್ಲಿ, ಬನ್ನಿ ಬೇಗ. ಅಮ್ಮು, ಓಯ್ ಕನ್ನಯ್ಯ, ಇಲ್ಲಿ ಬಾ, ಹೋಗೋಣ. ಓಮ್ಗೆ ಹೋಗೋಣ ಬಾ. ಬಾಯ್ ಬಾಯ್. ಬಿಡಮ್ಮ ಬಿಡಮ್ಮ, ಅವನೇ ಬರ್ತಾನೆ. ಸ್ವಲ್ಪ ರಶ್ ಇದೆ ದೇವಸ್ಥಾನ, ತುಂಬ ರಶ್ ಇಲ್ಲ. ಎಸ್, ಒಂದು ಅರ್ಧ. ಲಾಸ್ಟ್ ಎವ್ರಿ ಟೈಮ್ ನಾನು ಇಲ್ಲಿಂದ ಶುರು ಮಾಡಿರೋದು ಕ್ಯೂ. ಈ ಸಲ ಇಲ್ಲಿಂದ ಕ್ಯೂ ಇಲ್ವೇ ಇಲ್ಲ, ಇವ್ರು ಬರಲೇ ಇಲ್ಲ ನಮ್ಮ ಮನೆಯಲ್ಲಿ ಯಾರು. ಬನ್ನಿ ಬೇಗ, ಬರ್ರಿ ಬೇಗ ಬರ್ರಿ. ಅಮ್ಮ ಬಾ. ಖಾಲಿ ಇದೆ ದೇವಸ್ಥಾನ, ಇಲ್ಲಿ ಒಳಗಡೆ ರಶ್ ಇದೆ ಸ್ವಲ್ಪ, ಕ್ಯೂ ಏನು ಜಾಸ್ತಿ ಇಲ್ಲ. ಮೇ ಬಿ ಹಿಂದೆ ಹಿಂದೆ ಇದೆ ಅನ್ಸುತ್ತೆ, ಗೊತ್ತಿಲ್ಲ ಎಷ್ಟು ದೂರ ಕ್ಯೂ ಇದೆ ಅಂತ. Let's see. ಇಲ್ಲೆಲ್ಲ ಏನೋ ಕೀ ಹಾಕಿದ್ದಾರೆ, ಗೊತ್ತಿಲ್ಲ ನನಗೆ ಯಾಕೆ ಹಾಕಿದ್ದಾರೆ ಅಂತ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಲ್ಲಿಂದ ಇದೆ ಅಷ್ಟೇ, ಫ್ರಂಟಿಂದ ಇದೆ ಕ್ಯೂ ಅಷ್ಟೇ, ದೊಡ್ಡ ಕ್ಯೂ ಇಲ್ಲ. ಎವ್ರಿ ಟೈಮ್ ನಾನು ಆ ಕಡೆ ಎಂಟ್ರೆನ್ಸಿಂದನೇ ಕ್ಯೂ ಅಲ್ಲಿದ್ದೀನಿ. ಇದೇ ಮೊದಲನೇ ಸಲ ಈ ದೇವಸ್ಥಾನ ಕ್ಯೂ ಇಲ್ಲದೆ ಬರ್ತಾ ಇರೋದು. ಇಲ್ಲಿ ಬಂದ್ಬಿಟ್ವಿ, ಇಷ್ಟೇ ಕ್ಯೂ ಇರೋದು. ಬರಲೇ ಇಲ್ಲ ನೋಡಿ, ಖಾಲಿ ಇದೆ. ನಮ್ಮಮ್ಮವ್ರು ಇನ್ನೂ ಬಂದೇ ಇಲ್ಲ.
ಬಂದರು. ದರ್ಶನ ಮುಗೀತು. ಈಗ ನಮ್ಮ ಪಾಪಗೆ ಒಂಚೂರು ಆಟ ಸಾಮಾನು ಕೊಡ್ಸೋಣ ಅಂತ ಆಟ ಸಾಮಾನು ಅಂಗಡಿಗೆ ಹೋಯ್ತಾ ಇದ್ದೀವಿ.
ಕಾಪಾಡಪ್ಪ, ಕಾಪಾಡಮ್ಮ.
ಆಟ ಸಾಮಾನು ಕೊಡ್ಸೋಣ ನಡಿ ಒಳಕ್ಕೆ. ಡ್ರಮ್ಸ್ ಕೇಳ್ರಿ, ಎಲ್ಲೈತೆ ಡ್ರಮ್ಸ್? ಎಲ್ಲ ಜಾಗ ಬಿಡು, ಹುಡುಕ್ತೀನಿ.
ಅಲ್ಲಿದೆ, ಅಲ್ಲಿದೆ ನೋಡಿ.
ಎಲ್ಲೈತೆ?
ಅಲ್ಲಿದೆ, ಲಾಸ್ಟಲ್ಲಿ.
ಎಲ್ಲಿ? ಎಲ್ಲಿ? ಆ ಡ್ರಮ್ಸ್ ಅಲ್ಲ,
ಈಗ ಇದೆ.
ಈ ಥರ ಡ್ರಮ್ಸ್ ಅಲ್ಲ, ಅದು ಚಿಕ್ಕ ಡ್ರಮ್ಸ್. ಅದು ಡ್ರಮ್ಸ್ ಅದೇ ಮೂರಿದ್ದು ಟಣ್ ಅಂತ ಬರುತ್ತಲ್ಲ ಡ್ರಮ್ಸ್. ಡ್ರಮ್ಸ್
ಇಲ್ಲ, ಕಡ್ಡಿ ಕಡ್ಡಿ ಕೊಡ್ತೇವೆ.
ದಿಗ್ಗ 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 ಕೊಡಿಸ್ಲಾ? ಅಲ್ಲಿ ನೋಡಲ್ಲ ಐತೆ, ಅಲ್ಲಿ ದಿಗ್ಗ ದಿಗ್ಗ ಅಂತ ಹೊಡಿಯೋದಲ್ಲ ಐತೆ. ಡ್ರಮ್ಸ್ ಇದೆಯಾ ಮೇಡಮ್? ಡ್ರಮ್ಸ್ ಎಲ್ಲಿದೆ? ಯಾವುದು ಎಲ್ಲಿದೆ? ಈ ಥರ ಡ್ರಮ್ಸ್ ಅಲ್ಲ, ಅದೇ ಹಿಂಗೆ ಮೂರು ಸೆಟ್ ಥರ ಎಲ್ಲ ಬರುತ್ತಲ್ಲ, ಅದಿಲ್ವಾ? ಇದು ವೆಜಿಟೇಬಲ್ಸು ಫ್ರೂಟ್ಸ್ ಇದೆ. ಈ ಥರ ಡ್ರಮ್ಸು ಇದೆ ಅವನ ಹತ್ರ. ಏನು ಆಟ ಸಾಮಾನು ಕೊಡಿಸ್ಲಿ ಹಂಗಂದ್ರೆ? ಆಟೋ ಶಾಪಿಂಗ್ ಮಾಡಿದ್ದೀವಿ. ಆಮೇಲೆ ಫೋನ್ ಚಿಕ್ಕದು ಹೊಸದು ಇಸ್ಕೊ ಹೋಗ್ರಿ. ಇಲ್ಲೇ ಕಿತ್ತಾಕ್ಬಿಟ್ರಾ?
ಇಲ್ಲ ಇಲ್ಲ, ಬಿದ್ದಿರೋದು ಆಯ್ಕಬೋದು ಗ್ಲಾಸ್.
ಹಾಕ್ಬೋದಾ? ಹಾಕ್ಬೋದಾ? ಇನ್ನೊಂದು ಇಸ್ಕೊಂತೀರಾ?
ಹಲೋ, ವಿಕ್ರಮಾದಿತ್ಯನಾ? ಇದ್ದಾನೆ, ಕೊಟ್ಟೆ ಒಂದು. ಹಲೋ ಹಲೋ.
ಹಲೋ ಹಲೋ ವಿಕ್ರಮಾದಿತ್ಯನಾ? ಹಲೋ ಅಂದ್ಬಿಟ್ಟು ಇಟ್ಬಿಟ್ಟೆ. ಹಲೋ ವಿಕ್ರಮಾದಿತ್ಯನಾ? ಹಲೋ ಹಲೋ ಅನಿ ನಿಮ್ಮ ಹೋಗು ಹೋಗು, ಬೇಗ ಹೋಗು, ಎದ್ದು. ಈಗಾಗಲೇ ತಗೊಂಡಿದ್ದ ಆಟೋ ಮುಂದೆ ಚಕ್ರ ಏನೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಚೇಂಜ್ ಮಾಡಿಬಿಟ್ವಿ. ಅದು ಗ್ರೀನು, ಇದು ಬ್ಲ್ಯಾಕ್. ಅದು ಸಕ್ಕತ್ತಾಗಿತ್ತು ಗ್ರೀನು, ಬಟ್ ಅದು ಏನೋ ಚಕ್ರ ಹಾಳಾಗಿತ್ತು, ಇನ್ನೊಂದು ಗ್ರೀನ್ ಕಲರ್ ಇರಲಿಲ್ಲ. ಸೊ ಇದು ತಗೊಂಡು ಹೋಗ್ತಾ ಇದ್ದೀನಿ, ನೋಡೋಣ ಏನು ರಿಯಾಕ್ಟ್ ಮಾಡ್ತಾನೆ ಅಂತ. ಇಲ್ಲ, ಸೇಮು, ಬಟ್ ಕಲರ್ ಬೇರೆ. ಎಲ್ಲದ ಅವನು? ತುಂಬ ಬಿಸಿಲು, ತುಂಬ ಸೆಕೆ. ಓಕೆ, ಈ ವ್ಲಾಗ್ ಮರ್ಯಾದಿನೇ ಇಲ್ಲ. ಓಕೆ, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಇವನಿಗೂ ಮರ್ಯಾದಿನೇ ಇಲ್ಲ. ವ್ಲಾಗ್ ಮಾಡ್ತಾ ಇದ್ದೀನಿ, ಇವ್ರು ಒಂದ್ಸಲ ಡಿಸ್ಟರ್ಬ್ ಮಾಡ್ತಾರೆ, ಇವನು ಒಂದ್ಸಲ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಏನು ಮಾಡಲಿ ನಾನು ಹೇಳಿ? ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.